ಜಾತಕ ದೋಷಗಳಿಂದ ಮದುವೆ ವಿಳಂಬವಾಗುತ್ತಿದ್ದರೆ, ಎಷ್ಟೋ ಕಡೆ 35 ವರ್ಷ ದಾಟಿದ್ದರೂ ಇನ್ನೂ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ ಅನ್ನುವುದಾದರೆ, ಈ ಪುಟ್ಟ ಪರಿಹಾರ ಮಾಡುವುದರಿಂದ ವರ್ಷದ ಒಳಗೆ ನಿಮ್ಮ ಮದುವೆ ಆಗುತ್ತದೆ. ಅದರಲ್ಲೂ ಅದ್ಭುತವಾದ ಸಂಬಂಧ ಹುಡುಕಿಕೊಂಡು ಬರುತ್ತದೆ. ವಯಸ್ಸಾಯಿತು ಅಂತ ಚಿಂತೆ ಮಾಡೋದು ಬದಲು ಈ ಒಂದು ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಅದರ ಬಗ್ಗೆ ಗಮನ ಕೊಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಫಾಲೋ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮ ಜೀವನದ ಎಂತಹ ಸಮಸ್ಯೆಗಳಿದ್ದರೂ ಕೂಡ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಜಾತಕದಲ್ಲಿ 1000 ದೋಷ ಇದ್ದರೂ ಕೂಡ ಈ ಒಂದು ಪರಿಹಾರದಿಂದ ಎಲ್ಲ ದೋಷಗಳು ಒಂದೇ ಏಟಿಗೆ ನಿವಾರಣೆ ಆಗಿ ಮದುವೆ ಕಂಕಣ ಭಾಗ್ಯದ ಸಂಬಂಧಗಳು ಕೂಡಿ ಬರುತ್ತದೆ, ಒದಗಿ ಓಡಿ ಬರುತ್ತದೆ. ಮನೆಯಲ್ಲಿ ಕಂಕಣ ಭಾಗ್ಯದಿಂದ ಶುಭ ಕಾರ್ಯಗಳು ನಡೆಯುವಂತೆ ಆಗುತ್ತದೆ. ಅದಕ್ಕೇನು ಮಾಡಬೇಕು ಗುರುಗಳೇ? ಆ ಪರಿಹಾರವೇ ಈ ಒಂದು ಸುಂದರವಾದ ಕಂಕಣ ಭಾಗ್ಯದ ಒಂದು ಪರಿಹಾರ ತಂತ್ರ. ಮದುವೆಯಾಗುವ ಹೆಣ್ಣು ಮಕ್ಕಳಾಗಿರಲಿ, ಗಂಡು ಮಕ್ಕಳಾಗಿರಲಿ, ಅವರು ಪೋಷಕರು ಇದನ್ನು ಮಾಡಬೇಕು. ಮೊಟ್ಟ ಮೊದಲನೇದಾಗಿ ನೀವು ಮಾಡಬೇಕಾಗಿರುವುದು, ಒಂದು ಬಿಳಿಯ ಬಟ್ಟೆಗೆ ಹಳದಿ ನೀರನ್ನು ಚಿಮುಕಿಸಿ ಹಳದಿ ಬಟ್ಟೆಯನ್ನಾಗಿ ಮಾರ್ಪಾಡು ಮಾಡಿಕೊಳ್ಳಬೇಕು. ಅದಾದ ಬಳಿಕ ಅದರ ಒಳಗೆ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಿ ಒಂದು ಸ್ವಲ್ಪ ಅರಿಶಿಣವನ್ನು ಮಿಶ್ರಣ ಮಾಡಿ ಅಕ್ಷತೆ ಕಾಳಿನ ಹಾಗೆ ಮಾಡಿಕೊಳ್ಳಬೇಕು. 8 ಅರಿಶಿಣದ ಕೊಂಬುಗಳನ್ನು ತೆಗೆದುಕೊಂಡು ಅದಕ್ಕೂ ಕೂಡ ಹಳದಿ ದಾರದಿಂದ ಗಂಟು ಹಾಕಿ ಕಟ್ಟಿ ಆ ಹಳದಿ ಬಟ್ಟೆಯಲ್ಲೇ ಇಡಬೇಕು. ಇಷ್ಟನ್ನು ಗಂಟು ಹಾಕಿ ಕಟ್ಟಿ ಒಂದು ತೆಂಗಿನಕಾಯಿಗೆ ಅದನ್ನು ಸುತ್ತಿ ಆ ತೆಂಗಿನಕಾಯಿಗೆ ಆ ಬಟ್ಟೆಯನ್ನು ಎಳೆದು ಕಟ್ಟಿ ಹಾಕಬೇಕು. ತೆಂಗಿನಕಾಯಿಗೆ ಹಳದಿ ದಾರದಿಂದ ಗಂಟು ಹಾಕಿ ಕಟ್ಟಿದ ಬಳಿಕ ಅದನ್ನು ತೆಗೆದುಕೊಂಡು ಬಂದು ನೀವು ಶುಕ್ರವಾರದ ದಿನ ಇದನ್ನು ಮಾಡಿ ಬನ್ನಿ ವೃಕ್ಷದ ಕೆಳಗೆ ಅದನ್ನು ಇಡಬೇಕು. 3 ವಾರ ಅದನ್ನು ಇಟ್ಟಾದ ಬಳಿಕ 4ನೇ ವಾರ ಅದನ್ನು ತೆಗೆದುಕೊಂಡು ಬಂದು ಯಾವುದೇ ದೋಷ ಇದ್ದರೂ ಪರಿಹಾರ ಆಗಬೇಕು ಅಂತ 3 ಕೂಡುವ ರಸ್ತೆಯಲ್ಲಿ ಅದನ್ನು ಒಡೆದು ಹಾಕಬೇಕು. ದೋಷಗಳೆಲ್ಲವೂ ನಿವಾರಣೆ ಆಗಿ 6 ತಿಂಗಳೊಳಗೆ ಒಳ್ಳೆಯ ಸಂಬಂಧ ಕೂಡಿ ಬರುತ್ತದೆ. ಕಂಕಣ ಭಾಗ್ಯ ಯಂತ್ರವನ್ನು ಗುರುಗಳು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಸಿದ್ಧಿ ಮಾಡಿಕೊಡುತ್ತಾರೆ. ಅವರಿಂದ ಅದನ್ನು ಕೇಳಿ ಉಚಿತವಾಗಿ ನೀಡುತ್ತಾರೆ. ಕಂಕಣ ಭಾಗ್ಯ ಸಿದ್ಧಿ ಯಂತ್ರ ಯಾವ ಮನೆಯಲ್ಲಿ ಇರುತ್ತದೆಯೋ ಆ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತದೆ. ಮದುವೆಗೆ ಒಪ್ಪದ ಮಕ್ಕಳು ಕೂಡ ಮದುವೆಯಾಗುತ್ತಾರೆ. ಎಷ್ಟೋ ಜನ ಇದರಿಂದ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ನೆಮ್ಮದಿಯ ಬದುಕನ್ನು ನಡೆಸುತ್ತಿದ್ದಾರೆ. ಇಂತಹ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಮದುವೆ ಸಮಸ್ಯೆಗೆ ಪರಿಹಾರವನ್ನು ನೇರವಾಗಿ ಉಚಿತವಾಗಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.